Prayagraj ದಲ್ಲಿ ನೆರವೇರಿರ್ತಕ್ಕಂಥ ಕುಂಭಮೇಳದ ಶುದ್ಧ ತೀರ್ಥ ಬಹಳ ವಿಶೇಷವಾಗಿ ಗಂಗಾ, ಯಮುನಾ, ಸರಸ್ವತಿ, ನಮ್ಮ ಕರ್ನಾಟಕದ ಹೆಮ್ಮೆಯಾಗಿರ್ತಕ್ಕಂಥ ಕಾವೇರಿ ಮತ್ತು ಕಪಿಲೆ, ಈ ಐದು ತೀರ್ಥಗಳನ್ನು ಕೂಡ ಬಹಳ ವಿಶೇಷವಾಗಿ ಮಿಶ್ರಣವನ್ನು ಮಾಡಿ ಇಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ತೀರ್ಥ ನಡೀತಾ ಇದೆ. ಜೊತೆಗೆ ಗೋದಾವರಿ, ಕೃಷ್ಣವೇಣಿ, ಸಪ್ತ ನದಿಗಳ ತೀರ್ಥವನ್ನು ಕೂಡ ಇಲ್ಲಿ ತಗೊಂಡ್ಬಂದು ಬಹಳ ವಿಶೇಷವಾಗಿ ಸಾಲಿಗ್ರಾಮಕ್ಕೆ ಅಭಿಷೇಕ ನಡೀತಾ ಇದೆ. ಈ ಕ್ಷಣದಲ್ಲಿ, ಈ ಒಂದು ಪವಿತ್ರವಾಗಿರ್ತಕ್ಕಂಥ ಸಮಯದಲ್ಲಿ ಆಶ್ರಮಕ್ಕೆ ಆಗಮಿಸಿರ್ತಕ್ಕಂಥ ಭಕ್ತಾದಿಗಳು ತಾವೆಲ್ಲರೂ ಕೂಡ ಸಾಕ್ಷಿಯಾಗಿರ್ತಕ್ಕಂಥದ್ದು ಇದು ಪೂರ್ವಜನ್ಮದ ಸುಕೃತ ಅಂತಾನೆ ಹೇಳ್ಬೋದು. ಗೋವಿಂದ ಗೋವಿಂದ ಗೋವಿಂದ. ಆಶ್ರಮಕ್ಕೆ ಆಗಮಿಸಿರ್ತಕ್ಕಂಥ ಭಕ್ತಾದಿಗಳು ನಿಮ್ಮ ಇಷ್ಟಾರ್ಥಗಳು ಕಾರ್ಯಸಿದ್ಧಿಯಾಗಲಿ, ಆರ್ಥಿಕ ಸಂಕಷ್ಟಗಳಾಗಿರ್ಬೋದು, ವಾಸ್ತುಕ್ರಮದಲ್ಲಿ ದೋಷ ಆಗಿರ್ಬೋದು, ಏನೇ ಒಂದು ಸಮಸ್ಯೆ ಇದ್ರೂ ಕೂಡ, ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಾಗಲಿ, ಯಾವುದಕ್ಕೆ ಆದ್ರೂ ಕೂಡ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಗೋವಿಂದ ಗೋವಿಂದ ಗೋವಿಂದ. ಎಲ್ಲರೂ ನಿಮ್ಮ ಎರಡು ಕೈಗಳನ್ನು ಮೇಲಕ್ಕೆತ್ತಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಗೋವಿಂದ ಗೋವಿಂದ. ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಯಾದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಯಾದೇವಿ ಸರ್ವಭೂತೇಷು ಗಂಗಾರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಮಹಾದೇವ್ಯೇ ಚ ವಿದ್ಮಹೇ ವಿಷ್ಣುಪತ್ನ್ಯೇ ಚ ಧೀಮಹಿ ತನ್ನೋ ಲಕ್ಷ್ಮೀ. ವಿಶೇಷವಾಗಿರ್ತಕ್ಕಂಥ ತೀರ್ಥ ಜಲದ ಪ್ರೋಕ್ಷಣೆ ನಡೀತಾ ಇದೆ. ತಾವೆಲ್ಲರೂ ಕೂಡ ಎಲ್ಲರಲ್ಲಿ ಒಂದು ಕಳಕಳಿಯ ಪ್ರಾರ್ಥನೆ, ತಾವು ಕೂತ ಜಾಗದಲ್ಲೇ ಕೂತಿರಿ, ದಯವಿಟ್ಟು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಕೂತ ಜಾಗದಲ್ಲೇ ಕೂತಿದ್ರೆ ಖಂಡಿತ ಪ್ರತಿಯೊಬ್ಬರಿಗೂ ಕೂಡ ತೀರ್ಥದ ಪ್ರೋಕ್ಷಣೆ ಆಗುತ್ತೆ. ಯಾರಾದ್ರೂ ಎದ್ರೆ ಕಷ್ಟ ಆಗುತ್ತೆ. ನಿಮ್ಮ ನೋಡಿ ಪಕ್ಕದಲ್ಲಿರೋರು ಎದ್ದೇಳ್ತಾರೆ, ದಯವಿಟ್ಟು ಯಾರು ಎದ್ದೇಳಬೇಡಿ. ದಯವಿಟ್ಟು ಕೂತ ಜಾಗದಲ್ಲೇ ಕೂತ್ಕೊಳ್ಳಿ. ಬರ್ತಾರೆ ಗುರುಜಿ ಅವರು, ನೀವು ಇರೋ ಜಾಗಕ್ಕೆ ಬರ್ತಾರೆ, ಪ್ರೋಕ್ಷಣೆ ನಡೆಯುತ್ತೆ. ಎಲ್ಲರೂ ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಒಳ್ಳೆಯದಾಗ್ಲಿ, ಶುಭವಾಗ್ಲಿ. ಶಿವಾಯ ಹರ ಪಾರ್ವತಿ ಪತಯೇ ಹರ ಹರ ಮಹಾದೇವ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಮುಂದ್ಗಡೆ ಹೋಗ್ಬೇಕು, ಮುಂದಕ್ಕೆ ಮುಂದಕ್ಕೆ ಕೆಳಗಡೆ ಮುಂದ್ಗಡೆ.
ಹರ ಹರ ಮಹಾದೇವ, ಹರ ಹರ ಮಹಾದೇವ, ಹರ ಹರ ಮಹಾದೇವ. बोलो गंगा मैया की, बोलो गंगा मैया की। GangaYamunaSaraswatiಯ ಈ ಪರಮ ಪವಿತ್ರವಾಗಿರ್ತಕ್ಕಂಥ ಪುಣ್ಯ ನದಿ ತೀರ್ಥವನ್ನ ಇವತ್ತು ಮಹರ್ಷಿ ಮಂದಿರದಲ್ಲಿ ತಾವೆಲ್ಲರೂ ಬಂದು ಈ ತೀರ್ಥ ಜಲವನ್ನ ಸ್ನಾನ ಮಾಡಿಕೊಳ್ಳುವಂತಹ ಒಂದು ಸುಯೋಗ ಎಲ್ಲರಿಗೂ ಸಿಕ್ಕಿರ್ತಕ್ಕಂಥ ಒಂದು ಭಾಗ್ಯ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯ ಅಂತ ಭಗವಂತ ಕೊಡ್ತಕ್ಕಂಥ ಈ ಒಂದು ಭಾಗ್ಯವನ್ನ ಎಲ್ಲರೂ ಉಪಯೋಗಿಸಿಕೊಂಡು ಸದ್ವಿನಿಯೋಗ ಪಡಿಸಿಕೊಳ್ಳೋಣ. ಮೊದಲು ಈ ಬಾಟ್ಲುಗಳಿಗೆ ಹಾಕಿಕೊಳ್ಳೋದನ್ನ ಬಿಟ್ಟು ನೀವು ಈ ತೀರ್ಥ ಜಲವನ್ನ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ತೀವೋ, ಸ್ನಾನ ಮಾಡ್ಕೊಳ್ತೀವೋ ನಿಮ್ಮ ವಿಚಾರ. ಆದ್ರೆ ಅನುಪ್ರದಕ್ಷಿಣೆ ಮಾಡ್ಕೊಳ್ತೀರಾ, ಸಮಾಧಾನವಾಗಿದ್ರೆ ಎಲ್ಲಾ ವ್ಯವಸ್ಥೆಯು ಬಹಳ ಅಚ್ಚುಕಟ್ಟಾಗಿರುತ್ತೆ. ಈಗ ಸ್ವಾಮಿ ಹತ್ರ ಸಂಕಲ್ಪ ಮಾಡ್ಕೊಳ್ಳೋಣ, ಹೇಳ್ಕೊಳ್ಳಿ. ಪೂರ್ವೋತ್ತರಿತ ಏವಂ ಗುಣ ವಿಶೇಷೇಣ ವಿಶಿಷ್ಟಾಯಾಂ ಅಸ್ಯಾಂ ಇವತ್ತು ಮಮ ಜನ್ಮದಾರಭ್ಯ.
ಹರ ಹರ ಮಹಾದೇವ್, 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 ಹರ ಹರ ಮಹಾದೇವ್.
ಹರ ಹರ ಮಹಾದೇವ, ಹರ ಹರ ಮಹಾದೇವ, ಹರ ಮಹಾದೇವ.
ಕುಂಭಮೇಳಕ್ಕೆ ಬಂದೀವಿ. ಕುಂಭಮೇಳ ಹತ್ತತ್ತು ಸಾವಿರ ಖರ್ಚು ಮಾಡಿದ್ರೆ ಇಷ್ಟೆಲ್ಲ ಸವಲತ್ತು ಸಿಗಲ್ಲ. ಇಲ್ಲಿ ಸುಮ್ಮನೆ ಎಲ್ಲ ಏನಿಲ್ದ ಸವಲತ್ತು ಮಾಡಿ anand gurujiನ ನಂಬಬೇಕು. anand guruji ದೇವರು, ನಡೆದಾಡ ದೇವರು ಅಂದ್ರೆ ದಮ್- ನಂಬಬೇಕು. ಆತನ ಅಲ್ಲಿಗೆ ಬರ್ರಿ, ಎಲ್ಲಾರ ಆತ ಹೇಳ್ದಂಗೆ ಕೇಳ್ರಿ. ಏನಪ್ಪ, ನನಗ ಮದ್ವೆ ಆಗ್ಯದ, ನನ್ನ ಮಕ್ಳಿಗೆ ಮದ್ವೆ ಆಗ್ಯದ, ಎರಡು ಗಂಡ್ ಮಕ್ಳು ಆಗ್ಯಾವ, ಮನೆ ಕಟ್ಸಿನಿ, ನೌಕರಿ ಬಂದದ. ಆತನ ನಂಬಿದ ಮೇಲೆ ದೇವ್ರ ಎಲ್ಲ ಒಳ್ಳೇದ್ ಮಾಡ್ಯಾನ. ಜೀವಿಗೆ ನಾಲ್ಕು ದಿನ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಯಾವ ಜನ್ಮದ ಪುಣ್ಯನೋ ಕಷ್ಟ ಅಂದಾಗ ಆಶ್ರಮಕ್ಕೆ ಬರ್ತೀವಿ. ಕುಂಭಮೇಳದ ನೀರ್ ಸಿಕ್ಕಿದೆ, ಪ್ರಸಾದ ಸಿಕ್ತು. ಒಂದಿನ ಮುಂಚೆನೆ ಬಂದು ನಾವೆಲ್ಲ ಉಳ್ಕೊಂಡು ತೀರ್ಥ ಸ್ನಾನ ಮಾ ಸಿಕ್ಕಿದೆ, ಪ್ರಸಾದ ತಿಂದಿದೀವಿ. ಗುರುಗಳು ಇಂಥ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ಬೇಕು, ಅವ್ರ ಹೆಣ್ಮಕ್ಳಿಗೆ ಸ್ಫೂರ್ತಿ ಆಗಿರ್ಬೇಕು. ಯಾವತ್ತು ಹೆಣ್ಮಕ್ಳು ಕಷ್ಟ ಅಂದ್ರೂನು anand guruji ಇದ್ದಾರೆ ಅಂತ ಧೈರ್ಯದಲ್ಲಿ ಮುಂದೆ ನುಗ್ಬೇಕು. ಆ ನೂರು ಜನ ಒಳ್ಳೇದ್ ಮಾತಾಡೋ ಇದ್ದಾರೆ, ಆದ್ರೆ ಹತ್ತು ಜನ ಕೆಟ್ಟದ್ ಮಾತಾಡಿದ ತಲೆಗೆ ಹಾಕೊಳ್ದಂಗೆ ಅವ್ರೆಲ್ಲಾರ್ಗು ಒಳ್ಳೇದ್ ಬಯಸ್ಬೇಕು ಅಂತ ಹಾರೈಸ್ತೀನಿ.
ಮೇಳಕ್ ಹೋಗ್ಬೇಕು ಅಂತ ತುಂಬಾ ಆಸೆ ಇತ್ತು. ನಮ್ ಕೈಯಲ್ಲಿ ಆಗಿಲ್ವಲ್ಲ. ಇನ್ನು ನೂರ್ ನಲ್ವತ್ನಾಲ್ಕು ವರ್ಷಕ್ಕೆ ಯಾರು ಇರ್ತಾರೋ ಯಾರು ಇರಲ್ವೋ. ಅದಕ್ಕೆ ತಮಿಳ್ನಾಡಿಂದ ನಾವು ಹುಡ್ಕೊಂಡ್ ಬಂದಿದೀವಿ. ಮೂರ್ ದಿನ ಆಯ್ತು ನಾವು ಬಂದು. ಆದ್ರೆ ತುಂಬಾ ಸಂತೋಷ ಆಯ್ತು, ಇಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಬಂದು ನಮ್ಗೆ ನೆಮ್ಮದಿ ಸಿಕ್ಕಿದೆ, ಒಳ್ಳೇದು ಆಗಿದೆ. ಅದಕ್ಕೋಸ್ಕರ ಮತ್ತೆ ಮತ್ತೆ ನಾವು ಬರ್ತಾ ಇರ್ತೀವಿ. ಎಲ್ಲಾರು ಬನ್ನಿ.
ಗೋದಾವರಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿ ಕುರು. ಆದಿತ್ಯಾದಿ ನವಗ್ರಹ ಮಹಾಗಣಪತಿ ಕ್ಷೇತ್ರಪಾಲಕ ಅಭಯಂಕರ ವಾಸ್ತುಪುರುಷ ಲಕ್ಷ್ಮೀ ಭೂವರಾಹ ಲಕ್ಷ್ಮೀ ವೆಂಕಟೇಶ್ವರ ಲಕ್ಷ್ಮೀ ನಾರಸಿಂಹ ಲಕ್ಷ್ಮೀ ಹಯಗ್ರೀವ. ಎಲ್ಲರೂ ಸಹಿತ ನಿಮ್ಮ ನಿಮ್ಮ ಮನೆಯವರ ಸತಿ ಹೇಳಿ, ಶ್ರದ್ಧೆಯಿಂದ ಹೇಳಿ. ನೀವು ಇಲ್ಲಿಗೆ ಬಂದದ್ದು ಸಾರ್ಥಕತೆ ಆಗಬೇಕು. ಇವತ್ತಿನ ತೀರ್ಥ ಸ್ನಾನ, ಇವತ್ತಿನ ತೀರ್ಥ ಸ್ನಾನ ನಿಮಗೆ ಸಂಪೂರ್ಣವಾದಂತಹ ಫಲವನ್ನು ಕೊಡಬೇಕು. ಯಾರೆಲ್ಲ ಅನಾರೋಗ್ಯದಲ್ಲಿದ್ದೀರೋ ಆರೋಗ್ಯವಾಗಬೇಕು. ಯಾರ ಕುಟುಂಬದಲ್ಲಿ ಇವತ್ತಿನ ದಿವಸ ಏನೋ ಒಂದು ಸಮಸ್ಯೆಯಿಂದ ಕಣ್ಣೀರು ಹಾಕ್ತಿದ್ದೀರೋ ಆ ಕಣ್ಣೀರು ದೂರ ಆಗಬೇಕು. ನಾನು ಈಗ ಹೇಳ್ಕೊಡುವಂತ ಬೀಜಾಕ್ಷರ ಮಂತ್ರವನ್ನ ನಿಮ್ಮ ವಾಸ್ತುಗೃಹದಲ್ಲೂ ಸಹಿತ ಹನ್ನೊಂದು ದಿವಸ, ವಾಸ್ತುಗೃಹದಲ್ಲೂ ಸಹಿತ ಹನ್ನೊಂದು ದಿವಸ ಈ ಬೀಜಾಕ್ಷರಿ ಮಂತ್ರವನ್ನು ಪಠನೆ ಮಾಡಿ ಹೇಳಿ. ಓಂ ಐಂ ಶ್ರೀಂ, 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 ಓಂ ಆದಿತ್ಯಾದಿ ನವಗ್ರಹ ಪುರಸ್ಪರ ಲಕ್ಷ್ಮೀ ನಾರಾಯಣ ಕುಲದೇವತಾ ಮಾತಾ ಪಿತೃ ಗುರು ಆಚಾರ್ಯ ದೇವತಾ ಪ್ರಿಯತಾಂ ಮಮ ಜನ್ಮದಾರಭ್ಯ ಕರ್ಮಫಲ ವಿಮೋಚನ ಅರ್ಥಾಂಗ TriveniSangam ಸ್ನಾನ ಔಪಚಾರಿಕ ಪೂಜಾರ್ಥಂ ಆಚಾರ್ಯ ಗುರುಮುಖೇನ ಸಾಲಿಗ್ರಾಮ ಕ್ಷೇತ್ರೇ ಅಸ್ಮಿನ್ ದಿನೆ ಮಮ ಜನ್ಮ ನಕ್ಷತ್ರ ಜನ್ಮರಾಶಿ ಸಮಸ್ತ ಗ್ರಹದೇವತಾ ಸಂಪೂರ್ಣ ಅನುಗ್ರಹ ಪ್ರಸಾದ ಫಲಸಿದ್ಧ್ಯರ್ಥೆ ಶ್ರೀ ಲಕ್ಷ್ಮೀ ಭೂವರಾಹ ಸಾಲಿಗ್ರಾಮ ಅನುಗ್ರಹ ಪ್ರಸೀದ ಪ್ರಸೀದ ಪ್ರಸೀದ. ಓಂ ಹರಿಂ ಕಾಲಾಸನ ಕಲ್ಪಿತಾಂ ನೆಲೆಸಿತಾಂ ಸೋಂ ಕ್ಲೀಂ ಕಳಾಂಬಿ ವಿಪ್ರತಿಂ ಸವರ್ಣಾಂ ವರದಾರಿಣೀಂ ವರಸುಧಾಂ ಲೋಕಾಂ ತ್ರಿನೇತ್ರೋ ಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಪರಾತ್ಪರ ಕಲಾಂ ಶ್ರೀಚಕ್ರ ಸಂಚಾರಿಣಿ. ಈಗ ನಿಮ್ಮ ಎದೆಗೂಡನ್ನು ಮುಟ್ಕೊಳ್ಳಿ. ನಿಮ್ಮ ಎದೆಗೂಡನ್ನು ಮುಟ್ಟಿ ನಂತರ ನಿಮ್ಮ ಉಂಗುರದ ಎರಡು ಹೆಬ್ಬೆರಳನ್ನ ದೇವರು ತೋರಿಸಿ ನಿಮ್ಮ ಎರಡು ಕಣ್ಣುಗಳನ್ನು ಮುಚ್ಚಿಕೊಳ್ಳಿ. ಎರಡು ಕಣ್ಣುಗಳನ್ನು ಮುಚ್ಚಿಸಿ. ಈಗ ನಿಮ್ಮೆರಡೂ ಕೈ ಎತ್ತಿ ಮೇಲೆತ್ತಿ ಶಿವಧ್ಯಾನದಿಂದ ಚಪ್ಪಾಳೆ ಜೋರಾಗಿ ಹತ್ತೊಂದು ಸರ್ತಿ ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಹರ ಹರ ಮಹಾದೇವ, ಹರ ಹರ ಮಹಾದೇವ, ಹರ ಹರ ಮಹಾದೇವ.